Hi friends, welcome or welcome back to our channel. ಹೇಗಿದ್ದಾರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವತ್ತು ನಮ್ಮ ಲಂಚು ನಾನು ನಾವೇನೇ ಸ್ಪೆಷಲ್ ಮಾಡಿದೆ ಅಂತ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ತೋರಿಸ್ತೀನಿ, ಒಂದು ಸೆಕೆಂಡ್ ನೋಡ್ತಾ ಇರಿ. ಆ್ಯಂಡ್ ಎಲ್ಲದೂ ಕಂಪ್ಲೀಟ್ ಆಯಿತು ಊಟ. ಇವಾಗ ನಾನು ಲಾಸ್ಟಲ್ಲಿ ಕುತ್ಕೊಂಡಿದ್ದೀನಿ, ನಾನು ಊಟ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಊಟ ಮಾಡಿ ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೊರಡಬೇಕು. ಇವಾಗ ನೋಡಿ ಊಟ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಬಂದುಬಿಟ್ಟು ಮಾಡೋ ಪೇಷ ಪೇಷನ್ಸ್ ಕೂಡ ಇರಲ್ಲ. ಯಾಕೆಂದರೆ ಅಷ್ಟು ಸುಸ್ತಾಗಿರ್ತೀವಿ, ಅಲ್ಲಿ ನಡೆದು ಕಾಲುಗಳೆಲ್ಲ ಕೀಳ್ತಾ ಇರುತ್ತೆ. ಹಾಗಾಗಿ ಅದು ನೈಟ್ ಎಷ್ಟೊತ್ತಾಗುತ್ತೆ ಅಂತೇಳಿ ಗೊತ್ತಾಗಲ್ವಲ್ಲ, ಹಂಗಾಗಿ ನಾನು ನೈಟೇ ಪಾತ್ರೆಗಳು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೇನಿದೆ ಅದೆಲ್ಲ ನೋಡಿಕೊಂಡು ಕಿಚನ್ ಕಿಚನ್ ಒಂದು ಕ್ಲೀನಾಗಿ ಇದ್ಬಿಟ್ರೆ ಸಾಕು, ನಮ್ಮ ಮೈಂಡ್ ಅಷ್ಟು ಫ್ರೆಶ್ ಆಗಿರುತ್ತೆ. ಆ್ಯಂಡ್ ಇವಾಗ ಕ್ಲೀನ್ ಮಾಡಿದ್ದಾದಮೇಲೆ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಡೋದು. ಬೇಗ ಬೇಗ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರೂ ಆಲ್ರೆಡಿ ರೆಡಿಯಾಗಿದ್ದಾರೆ ಆ್ಯಂಡ್ ನನಗೆ ವೆಯ್ಟಿಂಗ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಏನು ಗೊತ್ತಾ, ಹಾಗೆ ಬಿಟ್ಟೋದರೆ ಬಂದಮೇಲೆ ತೊಳೆಯೋಕೆ ಕ್ಲೀನ್ ಮಾಡೋಕ್ಕಾಗಲ್ಲ ಕಿಚನ್ನ. ಮತ್ತು ಬೆಳಗ್ಗೆ ಮಾಡಬೇಕು. ಬೆಳಗ್ಗೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕೆ ನನಗಂತೂ ಇಷ್ಟ. ಬೆಳಗ್ಗೆ ಎದ್ದಿದ ತಕ್ಷಣ ಪಾತ್ರೆಗಳನ್ನೆಲ್ಲ ನೋಡಿದ್ರೆ ನಂಗೆ ಇಷ್ಟನೇ ಆಗಲ್ಲ. ಏನು ಗೊತ್ತಾ, ಮುಖ ತೊಳ್ಕೊಂಡು ಬಂದಿದ ತಕ್ಷಣ ಅದು ಫ್ರೆಶ್ ಫೀಲಿಂಗ್ ಬರೋಲ್ಲ. ಓ, ಕೆಲಸ ಮಾಡಬೇಕಾ, ಪಾತ್ರೆ ತೊಳಿಬೇಕಾ ಇದಿರುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟು ನನಗೆ ಹುಷಾರಿಲ್ದಿ ಇಲ್ಲದೆ ಇಲ್ಲದೆ ಇದ್ದಾಗ ಕೂಡ ಮಾಡಿರೋ ದಿನಗಳಿದ್ದಾವೆ. ಅಂದರೆ ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಸಿಚುವೇಶನ್ಸಲ್ಲಿ ಕಾಂಪ್ರಮೈಸ್ ಆಗ್ತೀನಿ ಹೊರತು ಅದು ಬಿಟ್ಟು ಬೇರೆ ಟೈಮಲ್ಲೆಲ್ಲ ನಾನು ನೈಟ್ ಹೊತ್ತೇ ಕಾ ಕ್ಲೀನ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನನಗೆ ಅದೇ ಇಷ್ಟ. ಆ್ಯಂಡ್ ಅವರೆಲ್ಲ ನಮ್ಮತ್ತೆ ಬಿಟ್ಟು ಬಾ, ಪಾತ್ರೆಗಳು ಬಂದಮೇಲೆ ತೊಳ್ಕೊಳ್ಳೋದು ಹಂಗೆ ಹಿಂಗೆ ಅಂತ ಇದ್ದರು. ನಾನು ಇಲ್ಲ, ನನ್ನ ನನ್ನ ಕೈಲಂತೂ ಬಂದಮೇಲೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ನನಗೆ ಎಲ್ಲಿಗಾದ್ರೂ ಹೋಗಿ ಬಂದ್ರೇ ಕೆಲಸ ಮಾಡೋಕೆ ನನಗಾಗಲ್ಲ, ಇಷ್ಟ ಆಗಲ್ಲ ಕೆಲಸ ಮಾಡೋಕ್ಕೆ. ಅಂಥದ್ದು ಜಾತ್ರೆಗೆ ಹೋಗಿ ಬಂದು ಅಲ್ಲಿ ಅಷ್ಟು ನಡೆದಾಡಿರ್ತೀವಿ. ಸೊಂಟ ಅಂತೂ ನಮ್ಮ ಪಾಪನ ಬೇರೆ ಎತ್ಕೊಂಡಿರ್ಬೇಕಾಗತ್ತೆ, ಯಾಕೆಂದರೆ ಅಲ್ಲಿ ಜನ ಜಾಸ್ತಿ ಇರ್ತಾರೆ ಹಂಗಾಗಿ. ಆ್ಯಂಡ್ ನಾನು ನಮ್ಮ ಮನೆಯವರಿಬ್ಬರು ಸ್ವಲ್ಪ ಸ್ವಲ್ಪ ಹೊತ್ತು ಎತ್ಕೊಂಡಿರ್ತೀವಿ. ಆ್ಯಂಡ್ ಕಿಚನ್ ಇವಾಗ ಪಾತ್ರೆಗಳೆಲ್ಲ ತೊಳೆದಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಗ್ಯಾಸ್ ಕೌಂಟರು ಮತ್ತು ಸಿಂಕ್ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿದೆ. ಅದು ಕ್ಲೀನ್ ಮಾಡಿಕೊಂಡು ಹೋಗಿ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಡೋದು. ನೋಡಿ ಇವಾಗ ನಾನು ಗ್ಯಾಸ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಎಲ್ಲ ಬೆಳಗ್ಗೆ ತಿಂಡಿ ಆದಮೇಲೆ, ಮಧ್ಯಾಹ್ನ ಊಟ ಆದಮೇಲೆ, ಮತ್ತು ರಾತ್ರಿ ಊಟ ಆದಮೇಲೆ, ಅಂದರೆ ತ್ರೀ ಟೈಮ್ಸು ಅಡುಗೆ ಆಗ್ತಿದ್ದಂಗೆ ಗ್ಯಾಸ್ ಕ್ಲೀನ್ ಮಾ ಗ್ಯಾಸ್ ಕೌಂಟರ್ ಕ್ಲೀನ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಬೆಳಗ್ಗೆಯಿಂದ ರಾ ನೈಟೇ ಕ್ಲೀನ್ ಮಾಡಿಕೊಂಡ್ರೆ ಮೂರು ಟೈಮ್ ಅಡುಗೆ ಮಾಡಿದ್ದು ಅದು ಉಜ್ಜಿ ಉಜ್ಜಿ ತೊಳಿಬೇಕಾಗುತ್ತೆ. ನಾನು ಏನು ಮಾಡ್ತೀನಿ ಅಂದರೆ, ಅವಾಗ ಮದುವೆ ಆಗೋ ಹೊಸದ್ರಲ್ಲಿ ನಂಗೆ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಂಗೆ ಇಷ್ಟ ಆಗ್ತಿರ್ಲಿಲ್ಲ. ಅಂದರೆ ಇಷ್ಟ ಆಗ್ತಿರ್ಲಿಲ್ಲ ಅನ್ನೋದಕ್ಕಿಂತ ಮಾಡಬೇಕಲ್ಲ ಅಂತ ಮಾಡ್ತಿದ್ದೆ. ಆದರೆ ಇವಾಗ ಇಷ್ಟಪಟ್ಟು ಮಾಡ್ತೀನಿ. ಕಿಚನ್ ಕ್ಲೀನ್ ಇದ್ದರೆ ನಮ್ಮ ಮೈಂಡು ಕ್ಲೀನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ನೋಡಿ ನಾನು ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ನನಗೆ ಮನೆಯಲ್ಲಿ ಎಲ್ಲಂದ್ರಲ್ಲಿ ಏನಂದ್ರೆ ಅದೇ ಇಟ್ಟರೆ ನನ್ನ ಮೈಂಡ್ ಸಖತ್ ಡಿಸ್ಟರ್ಬ್ ಆಗುತ್ತೆ. ಆ ಕೆಲಸ ಮಾಡೋವರೆಗೂ ನನಗೆ ಸಮಾಧಾನನೇ ಇರಲ್ಲ. ಅಷ್ಟರ ಮಟ್ಟಿಗೆ ನನಗೆ ಒಂಥರ, ಅಂದರೆ ಎಲ್ಲೇ ವಸ್ತು ಅಲ್ಲೇ ಇದ್ದರೆ ನನಗಿಷ್ಟ. ಆ್ಯಂಡ್ ಇವಾಗ ನಮ್ಮ ಪಾಪನೂ ರೆಡಿ ಆಗಿದ್ದಾಳೆ. ನಮ್ಮ ಪಾಪು ಹಾಯ್ ಫ್ರೆಂಡ್ಸ್, ನಾನು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ನೋಡಿ ಅಂತ ಹೇಳ್ತಾ ಇದ್ದಾಳೆ. ಅದಾದಮೇಲೆ ಇವಾಗ ಹೊರ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ನೋಡಿ ಹೋಗ್ತಾ ಇದ್ದೀವಿ, ಕಾರಲ್ಲಿ ಹೋಗ್ತಾ ಇದ್ದೀವಿ, ಯಾಕೆಂದರೆ ಜನ ಜಾಸ್ತಿ ಇದ್ದಾರೆ ಅಲ್ವಾ, ಹಂಗಾಗಿ. ನೋಡಿ ಇವಾಗ ಬಂದಿದ್ದೀವಿ. ಆ್ಯಂಡ್ ಏನು ಗೊತ್ತಾ, ಗಾಡಿ ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ಎಲ್ಲ ಜಾಗನೇ ಇರಲ್ಲ. ನಾವು ಅಲ್ಲೆಲ್ಲೋ ದೂರ ನಿಲ್ಲಿಸಿದ್ದೀವಿ. ಆ್ಯಂಡ್ ಒಳಗಡೆ ಅಂತೂ ಒಂದು ಗಾಡಿ ಕೂಡ ಬಿಡಲ್ಲ. ಅಂದರೆ ಯಾರೋ ಪರಿಚಯ ಅಥವಾ ಪೊಲೀಸವ್ರಿಗೆ ಪೊಲೀಸವ್ರ ಬೈಕ್ಗಳು ಈ ಥರದ್ದು ಓಡಾಡ್ತಾ ಇರ್ತವೆ ಹೊರತು ಬೇರೆಯವ್ರದ್ದು ಅಷ್ಟು ಒಳಗೆ ಬಿಡಲ್ಲ ನನಗನ್ಸಿರೋ ಪ್ರಕಾರ. ಏನಾದರೂ ಅವ್ರಿಗೆ ಗೊತ್ತಿರೋರು ಏನಾದರೂ ಇದ್ದರೆ ಅವರು ಗಾಡಿಗಳು ಬಿಡ್ತಾರೆ. ಆ್ಯಂಡ್ ನಾವಿಲ್ಲಿ ರೋಡ್ ಸೈಡ್ ಅಂಗಡಿಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ದೀವಿ, ಏನೇನಿದ್ದಾವೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿ ಇನ್ನೂ ಒಳಗಡೆ ಹೋಗ್ತಾ ಹೋಗ್ತಾ ನೋಡಿ ಕಾಲಿಡೋಕೆ ಜಾಗ ಇರಲ್ಲ, ಹಂಗಿದೆ ಬೆಳ್ಳಿ ಪಲ್ಲಕ್ಕಿ ಹತ್ರ ಆ್ಯಂಡ್ ಗೇಮ್ಸ್ ಹತ್ರ. ಯಪ್ಪ ದೇವ್ರೇ, ಏನು ಗೊತ್ತಾ, ಎಲ್ಲ ಊರೇ ಊರು ಊರೇ ಊರ ಕಡೆಯಿಂದನೂ ಬಂದಿರ್ತಾರೆ. ಅಂದರೆ ಕಾರ್ ಮಾಡಿಕೊಂಡು, ಬೈಕ್ ಮಾ ಬೈಕಲ್ಲೋ ಅಥವಾ ಆಟೋ ಮಾಡಿಕೊಂಡು ಏನರಲ್ಲಾದರೂ ಆಗಲಿ ಆ ಬೆಳ್ಳಿ ಪಲ್ಲಕ್ಕಿ ನೋಡಬೇಕು ಅಂತಲೇ ಕೆಲವರು ಬಂದಿರ್ತಾರೆ. ಅದ್ರಲ್ಲಿ ನಾವು ಒಬ್ಬರು. ನಾವು ಮದುವೆ ಆದ ಹೊಸದ್ರಲ್ಲಿ ಫಸ್ಟ್ ಟೈಮ್ ನಾನು ನೋಡಿದ್ದು ಅಂದರೆ ಮಧುಗಿರಿಯಲ್ಲಿ ಬೆಳ್ಳಿ ಪಲ್ಲಕ್ಕಿ. ಮದುವೆ ಆಗಿ ತ್ರೀ ಫೋರ್ ಡೇಸ್ಗೆ ಬೆಳ್ಳಿ ಪಲ್ಲಕ್ಕಿ ಇತ್ತು. ಊರಿಂದ ಬಂದಿದ್ವಿ ನಾವು ನೈಟು ಒಂದು ಎಂಟು ಗಂಟೆ ಹಂಗೆ ಹೊರಟು ಬಂದು ನೋಡಿಕೊಂಡು ಮತ್ತೆ ಹೊರಟ್ವಿ ನಾವು. ಹಾಗೆ ಎಲ್ಲ ಕಡೆಯಿಂದನೂ ಬರ್ತಾರೆ, ಜನ ಜಾಸ್ತಿ ಇರ್ತಾರೆ. ಮೇಯ್ನ್ ಅಂದರೆ ಬೆಳ್ಳಿ ಪಲ್ಲಕ್ಕಿ ಆ್ಯಂಡ್ ಅಗ್ನಿಕೊಂಡ ಎರಡು ದಿನ ತುಂಬಾ ಜನ, ತುಂಬಾ ರಶ್ ಇರುತ್ತೆ. ನೋಡಿ, ನಾವು ಇವಾಗ ದೇವಸ್ಥಾನ ದೇವ್ರ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀನಿ. ಆ ಮಾರಮ್ಮ ದೇವಿನ ದರ್ಶನ ಮಾಡಿಕೊಂಡ್ರೆ ಏನೋ ಒಂಥರ ಖುಷಿ ಮನಸ್ಸಿಗೆ. ಹಾಗಾಗಿ ಅದು ಸ್ಪೆಷಲ್ ಅಲಂಕಾರ ಮಾಡಿರ್ತಾರೆ. ಇಂಥ ಜಾತ್ರೆ ಅಂದರೆ ಏನು ಸುಮ್ಮನೆನಾ? ದಿನ ಒಂದೊಂದು ಥರ ವೆರೈಟಿ ವೆರೈಟಿಯಾಗಿ ಆ ದೇವಿನ ಅಲಂಕಾರ ಮಾಡಿರ್ತಾನೆ, ಹೂವಿನ ಅಲಂಕಾರ ಮಾಡಿರ್ತಾರೆ. ಹಂಗಾಗಿ ಅವು ನೋಡೋದೇ ಕಣ್ಣು ತುಂಬಿಸ್ಕೊಳ್ಳೋದೇ ಒಂಥರ ಚಂದ. ನೋಡಿ ಹೂವಲ್ಲಿ ನೋಡಿ, ಆ ತ್ರಿಶೂಲ ಆಗಲಿ, ಅಮ್ಮವ್ರ ಕಣ್ಣಾಗಲಿ ಹೆಂಗಿದೆ ಅಪ್ಪ. ಒಳಗಡೆನೂ ತುಂಬಾ ಚೆನ್ನಾಗಿತ್ತು. ಏನು ಗೊತ್ತಾ, ಅಲ್ಲಿ ವಿಡಿಯೋ ಮಾಡೋಕ್ಕೆ ಪೊಲೀಸವ್ರು ಇದ್ರು. ನಂಗೆ ಪೊಲೀಸವ್ರು ಇದ್ದರು ನಾನು ವಿಡಿಯೋ ಮಾಡಲ್ಲ, ನಂಗೆ ಭಯ ಆಗುತ್ತೆ. ಹಾಗಾಗಿ ಇವಾಗ ನಾವು ಟಿಕೆಟ್ ತೊಗೊಂಡು ten rupees per per person, ಅಂದರೆ ಒಬ್ಬೊಬ್ರಿಗೆ ಹತ್ತತ್ತು ರೂಪಾಯಿ. ಮಕ್ಕಳು ಚಿಕ್ಕ ಮಕ್ಳನ್ನ ಬಿಟ್ಟು, ಅಂದರೆ ನಮ್ಮ ಪಾಪು ವಯಸ್ಸು ಫೈವ್ ಇಯರ್ಸ್ ಎಬೋವ್ ಮಕ್ಕಳಿಗೆ ಕಟ್ಟಬೇಕು. Five years five years below ಮಕ್ಕಳಿಗೆ ಫೀಸ್ ಏನಿರಲ್ಲ ಅನಿಸುತ್ತೆ. ನಮ್ಮ ಪಾಪುಗೇನಿಲ್ಲ. ಆ್ಯಂಡ್ ಇವಾಗ ನಾವು ಹೋಗ್ತಾ ಇದ್ದೀವಿ ಒಳಗಡೆ ದೇವ್ರ ದರ್ಶನ ಮಾಡೋಕ್ಕೆ. ಆ್ಯಂಡ್ ಏನು ಗೊತ್ತಾ, ಕ್ಯೂವಲ್ಲೇ ಹೋಗಬೇಕು. ಜನ ಜಾಸ್ತಿ ಇದ್ದಾರಲ್ವ, ಹಂಗೆ ನುಗ್ಗಕ್ಕೆ ಹೋಗಲ್ಲ. ಯಾಕಂದರೆ ನುಗ್ಗೋದು ಕಷ್ಟ, ಯಾಕೆಂದರೆ ತಳ್ಳಾಡ್ಕೊಂಡು ಮತ್ತೆ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಪೊಲೀಸರಂತೂ ಫುಲ್ಲು ಕಾಯ್ತಾ ಇದ್ದಾರೆ. ಇವ್ರು ಯಾರ್ಯಾರೋ ನೋಡಿ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ನೋಡಿ ದೇವ್ರ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ ನಾವು. ದರ್ಶನ ಮಾಡ್ಕೊಂಡು ಬಂದ್ಬಿಟ್ವಿ. ಇವಾಗ ಬೆಳ್ಳಿ ಪಲ್ಲಕ್ಕಿ ನೋಡೋಕೆ ಬಂದಿದ್ದೀವಿ ನೋಡಿ. ಆ ಬೆಳ್ಳಿ ಪಲ್ಲಕ್ಕಿ ಕಣ್ಣು ತುಂಬಿಸ್ಕೊಳ್ಳೋದೇ ಒಂದು ಚಂದ ನೋಡಿ. ಸರಿ ನೀವು ನೋಡಿ, ಅಬ್ಬಾ ಆ ಕಣ್ಣಿಗೇನೆ ಸಖತ್ತು ನಿಜ, ರಿಯಲಾಗಿ ನೋಡ್ಬೇಕು ನೀವು. ಆ್ಯಂಡ್ ಅದಾದಮೇಲೆ ಆರ್ಕೆಸ್ಟ್ರಾ ಎಲ್ಲ ಇತ್ತು.
ಆರ್ಕೆಸ್ಟ್ರಾ ಎಲ್ಲ ನೋಡಿಕೊಂಡು ನಮ್ಮ ಪಾಪು ಬಲೂನ್ ಬೇಕು ಅಂತ ಹಠ ಮಾಡ್ತಿದ್ಲು. ಹಂಗಾಗಿ ಒಂದು ಬಲೂನ್ ಕೊಡಿಸ್ಬಿಟ್ಟು ನೋಡಿ ಬಲೂನ್ ತೊಗೊಳಕ್ಕೆ ಬಂದಿದ್ದೀವಿ ಈಗ. ಆ್ಯಂಡ್ ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಬಲೂನ್ ತೊಗೊಂಡು ಟೂ ಮಿನಿಟ್ಸ್ ಕೂಡ ಇರಲಿಲ್ಲ ಆ ಬಲೂನು, ಕಿತ್ತೋಯ್ತು, ಕಿತ್ತೋಗ್ಬಿಡ್ತು. ನೋಡಿ ಇನ್ನೊಂದ್ಸರಿ ತೋರಿಸ್ತೀನಿ ನೋಡಿ. ಏನು ಗೊತ್ತಾ, ಎಷ್ಟು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಎಷ್ಟೋ ಒಂದು ಪಾಕೆಟ್ ಪೂರಿ ಇಟ್ಟಿರ್ತಾರೆ. ಅದು ತೊಗೊಂಬಿಟ್ಟು ಬೆಳ್ಳಿ ಪಲ್ಲಕ್ಕಿ ಮೇಲೆ ಹಾಕ್ತಾರೆ. ನೋಡಿ ಇವಾಗ ನಾನು ಪೂರಿ ತೊಗೊಂಡು ನಾನು ಹಾಕಕ್ಕೆ ಬಂದಿದ್ದೀನಿ ಪಲ್ಲಕ್ಕಿ ಮೇಲೆ. ಆ್ಯಂಡ್ ಅಲ್ಲಿ ವಿಡಿಯೋ ಆನ್ ಮಾಡ್ಕೊಂಡಿದ್ರೆ ಏನಾದರೂ ಇದ್ದರೆ ಅಂದರೆ ಜನ ಜಾಸ್ತಿ ಆಗೋದ್ರಿಂದ ನುಗ್ಗುತ್ತಾ ಇದ್ದಾರೆ ಸುಮ್ಮನೆ. ಹಂಗಾಗಿ ನೋಡಿ ನಾನು ಹಾಕ್ಕೊಂಡು ಈಗ ಪಲ್ಲಕ್ಕಿ ಮೇಲೆ ಪೂರಿ ಹಾಕ್ಕೊಂಡು ಇವಾಗ ಸೈಡಲ್ಲಿ ಅಂದರೆ ಅಕ್ಕ ಇವಾಗ ಸೈಡಲ್ಲಿಂದ ಫುಲ್ಲು ಜಾಗನೇ ಇರಲಿಲ್ಲ, ಆ ಸೈಡಿಂದ ಬಂದಿದ್ದೀವಿ ನಾವು. ಆ್ಯಂಡ್ ಇವಾಗ ನಾವು ಗೇಮ್ಸ್ ಹತ್ರ ಬಂದಿದ್ದೀವಿ. ಗೇಮ್ಸ್ ಹತ್ರ ಒಂದು ಗೇಮ್ಸ್ ಆಡ ಆಡ್ಸೋಣ ನಮ್ಮ ನಮ್ಮ ಫ್ಯಾಮಿಲಿಯವ್ರಿಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಗೇಮ್ ಆಡೋಕ್ಕೆ ಬಂದರೆ ಮತ್ತೆ ನಮ್ಮ ಮನೆಯವರು ಕಾರ್ ರೇಸೇ ತೋರಿಸಿದ್ರು, ಕಾರು ಬೈಕ್ದು. ಅದು ನಾವು ನೋಡಿದ್ವಿ, ಆದ್ರೂ ಅದಕ್ಕೆ ತ ಕರ್ಕೊಂಡೋದ್ರು. ಇನ್ನೇನು ಮಾಡೋದು ಹೇಳಿ, ವಿಧಿ ಇಲ್ದಂಗೆ ಹೋದ್ವಿ. ಅಂದರೆ ಇವ್ರಿಗೆ ತುಂಬಾ ಇಷ್ಟ ಆಯಿತು ನಮ್ಮ ಮನೆಯವ್ರಿಗೆ. ಅಂದರೆ ಅವ್ರು ಹೆಂಗೆ ಓಡಿಸ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ ನಾವು ಈಗ ಹೊರಗಡೆ ಒಳಗಡೆ ಗೇಮ್ಸ್ ಆಡೋಕೆ ಹೋಗ್ತಾ ಇದ್ದೀವಿ. ಎಷ್ಟು ಜನ ಇದ್ದಾರೆ ನೋಡಿ, ಕಾಲು ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ನೋಡಿ ನೋಡಿ ಎಷ್ಟು ಜನ ಇದ್ದಾರೆ ಒಂದ್ಸರಿ ನೋಡಿ. ಆ್ಯಂಡ್ ಇವ್ರನ್ನೆಲ್ಲ ದಾಟ್ಕೊಂಡು ಏನಂತಾರೆ ಸೈಡ್ ಮಾಡಿಕೊಂಡು ಆ ಗೇಮ್ಸ್ ಹತ್ರ ಹೋಗುವಷ್ಟೊತ್ತಿಗೆ ನಮ್ಮ ಪಾಪನ ಎತ್ಕೊಂಡು ನಿಜ ಹೇಳ್ತೀನಿ, ನನ್ನ ಕಾಲುಗಳು ಎಳೀತಾ ಇದ್ವು ಮಲ್ಕೊ ಮನೆಗೆ ಹೋಗೋಕ್ಕೆ. ಯಪ್ಪ.
ಯಪ್ಪ ಮನೆಗೆ ಹೋಗಿ ಮಲ್ಕೊಂಬಿಡೋಣಪ್ಪ ಅಂತ ಅನ್ನಿಸ್ತೈತೆ. ಯಾಕೆಂದರೆ ಇಷ್ಟು ಜನದ ಮಧ್ಯೆ ಹೋಗೋದೇ ಒಂದು ಟಾಸ್ಕ್ ಆದರೆ ನಮ್ಮ ಪಾಪುನ ಎತ್ಕೊಳ್ಳೋದು ಒಂದು ಟಾಸ್ಕು. ಏನು ಗೊತ್ತಾ, ನಮ್ಮ ಮನೆಯವ್ರನ್ನ ಎತ್ಕೊಳ್ರಿ ಅಂತ ಹೇಳಿದ್ರೆ ವಿಡಿಯೋ ಮಾಡ್ತೀನಿ ಅಂತ ವಿಡಿಯೋ ಹೇಳಿ ತಪ್ಪಿಸ್ಕೊಂಡ್ಬಿಟ್ರು ಅವರು. ಇನ್ನೇನು ಮಾಡೋದು ಹೇಳಿ, ನಾನೇ ಎತ್ಕೋಬೇಕು ಅಂತ ಹೇಳ್ಬಿಟ್ಟು ಎತ್ಕೊಂಡೆ. ಪಾಪ ನನ್ನ ಮಗಳು ಪಾಪ ಇಷ್ಟು ಜನದ ಮಧ್ಯೆ ಒಳ ಕೆಳಗಡೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ನಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನಾನೇ ಸುಮ್ಮನೆ ಇರಮ್ಮ ಒಂದು ನಿಮಿಷ. ಇವಾಗ ನೋಡಿ ಗೇಮ್ಸ್ ಆಡೋಕೆ ಹೋಗ್ತಾ ಇದೀವಿ ಇನ್ನು. ಸುಮ್ಮನೆ ಇರಮ್ಮ. ಏಯ್ ಈಗ ಗೇಮ್ ನೋಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ ನಾವು. ಅದು ತೋರಿಸ್ಲಿಲ್ಲ, ಯಾಕೆ ಅಂತಂದರೆ ಮತ್ತೆ ನಿಮಗೆ ಬೋರ್ ಆಗಿಬಿಡುತ್ತೆ ರಿಪೀಟೆಡ್ ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಅಂದರೆ ಒಂದು ಸ್ವಲ್ಪ ಏನಾದರೂ ವಿಡಿಯೋ ಮಾಡಿ ಮಾಡಿದರೆ ಹಾಕ್ತೀನಿ ಅದಕ್ಕೆ. ಸುಮ್ಮನೆ ಇರಮ್ಮ, ಗಲಾಟೆ ಮಾಡಿಬಿಡ್ರಿ. ಇಲ್ಲಿ ನಮ್ಮ ಮಕ್ಕಳು ತುಂಬಾ ಗಲಾಟೆ ಮಾಡ್ತಾಯಿದ್ದಾರೆ. ಏನು ಗೊತ್ತಾ, ಮನೆಗೆ ಬಂದು ಕೂಡ ವಿಡಿಯೋ ಮಾಡಿಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟಿದೆ. ನಾವು ಬಂದಿದ್ದು ಹನ್ನೆರಡು ಮುಕ್ಕಾಲ ಏನೋ ಆಗಿತ್ತು ನೈಟು. ಬಂದು ಮ ಒಂದು ಮಲ್ಕೊಬಿಟ್ವಿ ನೋಡಿ. ಇವಾಗ ನಾವು ಬಂದಿದ್ದೀವಲ್ವ, ಇದೊಂದು ಫೋಟೋ ತೆಗಿತೀನಿ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಿಂತ್ಕೊಂಡಿದ್ದೀವಿ. ಹ್ಞೂ ಫೋಟೋ ತೆಗಿತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ರು. ಆ್ಯಂಡ್ ಅವರು ಸ್ಟಾರ್ಟ್ ಮಾಡಿದ್ದು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಎಲ್ಲರೂ ಗಂಡಸರೆಲ್ಲ ಹೋದ್ರು ಅಂತ ಅಂತಿದ್ರು. ಅಂದರೆ ಅಂತ ಅಂತಿದ್ರು. ಹಂಗಾಗಿ ನೋಡಿ ಎಷ್ಟು ಒಂದು ನಾವು ಹೋಗಿ ಒಂದು ಟೆನ್ ಮಿನಿಟ್ಸ್ ಏನೋ ವೆಯ್ಟ್ ಮಾಡಿದ್ವಿ ಅಲ್ಲಿಗೆ ಹೋಗಿ. ಅಂದರೆ ಜನ ಬರ್ತಾನೆ ಇದ್ದರು.